ಪ್ರತಿ ಬಾರಿಯೂ 14 ಪ್ರಧಾನಮಂತ್ರಿಗಳು, ಹಿಂದೆ ಬಂದಂತ 14 ಪ್ರಧಾನಮಂತ್ರಿಗಳು ಮತ್ತೆ ನರೇಂದ್ರ ಮೋದಿ ಅವರನ್ನ ಹೋಲಿಕೆ ಮಾಡುವಂತ ಒಂದು ಚಾಳಿಗೆ ಸಂತೋಷ್ ಲಾಡ್ ಅವರು ಇಳಿದಿದ್ದಾರೆ. 14 ಪ್ರಧಾನಮಂತ್ರಿಗಳು ಇಷ್ಟು ಸಾಲ ಮಾಡಿದ್ರು, ನರೇಂದ್ರ ಮೋದಿ ಅವರು ಒಬ್ಬರೇ ಇಷ್ಟು ಸಾಲ ಮಾಡಿದ್ರು. ಏನ್ ನರೇಂದ್ರ ಮೋದಿ ಅವರು 14 ಪ್ರಧಾನಮಂತ್ರಿಗಳಿಗಿಂತ ಜಾಸ್ತಿ ಕೆಲಸ ಮಾಡಿದ್ರ? ಈ ರೀತಿಯ ಉಡಾಫೆಯಿಂದ ಪ್ರಶ್ನೆಗಳನ್ನು ಕೇಳುವಂತದ್ದನ್ನ ಮಂತ್ರಿಗಳು ಪ್ರತಿ ದಿವಸ ಅವರ ಕಾಯಕ ಮಾಡ್ಕೊಂಡಿದ್ದಾರೆ. ಮಾನ್ಯ ಮಂತ್ರಿಗಳೇ, ಕಳೆದ 65-70 ವರ್ಷದಲ್ಲಿ 14 ಪ್ರಧಾನಮಂತ್ರಿಗಳು ಈ ದೇಶದಲ್ಲಿ ಎಷ್ಟು ಕೆಲಸ ಮಾಡಿದ್ರು, ಅದಕ್ಕಿಂತ ಹೆಚ್ಚು ಕೆಲಸವನ್ನ ನರೇಂದ್ರ ಮೋದಿ ಅವರು 10 ವರ್ಷದಲ್ಲಿ ನೀವು ತಗೊಳ್ಳುವಂತ ಯಾವ ಫೀಲ್ಡ್ ತೆಗೆದುಕೊಂಡ್ರು ಕೂಡ ಅದರಲ್ಲಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಉದಾಹರಣೆಗೆ ಈ ದೇಶದಲ್ಲಿದ್ದಂಥದ್ದು ಮೆಡಿಕಲ್ ಕಾಲೇಜ್ಗಳು 2014ರ ತನಕ ಈ ದೇಶದಲ್ಲಿ ಇದ್ದಿದ್ದು 387 ಮೆಡಿಕಲ್ ಕಾಲೇಜ್. ಇವತ್ತು ಈ ದೇಶದಲ್ಲಿರುವಂತದ್ದು 660 ಮೆಡಿಕಲ್ ಕಾಲೇಜ್. 14 ಪ್ರಧಾನಮಂತ್ರಿಗಳು ಎಷ್ಟು ಮಾಡಿದ್ರು ಅದಕ್ಕಿಂತ ಜಾಸ್ತಿ ಮೆಡಿಕಲ್ ಕಾಲೇಜ್ಗಳನ್ನ 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಮಾಡಿದ್ರು. ನರೇಂದ್ರ ಮೋದಿ ಅವರು ಬರೋವರೆಗೆ ಈ ದೇಶದಲ್ಲಿ ಇದ್ದಿದ್ದು 7 ಏಮ್ಸ್. ಆ 7ರಲ್ಲಿ 5 ಏಮ್ಸ್ ಅನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಟ್ಟಿದ್ರು. ಎರಡೇ ಎರಡು ಏಮ್ಸ್ ಅನ್ನ 60 ವರ್ಷದಲ್ಲಿ ಕಾಂಗ್ರೆಸ್ ಪಾರ್ಟಿ ನೆಹರು ಕುಟುಂಬ ಕಟ್ಟಿದ್ರು. 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು 22 ಏಮ್ಸ್ ಅನ್ನ ಕಟ್ಟಿದ್ರು. 70 ವರ್ಷದಲ್ಲಿ 14 ಪ್ರಧಾನಮಂತ್ರಿಗಳು ಎಷ್ಟು ಮಾಡಿದ್ರು, 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಎಷ್ಟು ಅಭಿವೃದ್ಧಿ ಮಾಡಿದ್ರು ಅಂತ ಈ ಅಂಕಿಅಂಶಗಳನ್ನ ಇಟ್ಕೊಂಡು ನೀವೇ ಲೆಕ್ಕ ಹಾಕೊಳ್ಳಿ. ಇನ್ ಸಂತೋಷ್ ಲಾಡ್ ಅವರು ಪ್ರಶ್ನೆ ಮಾಡ್ತಾರೆ, 14 ಪ್ರಧಾನಮಂತ್ರಿಗಳು ಒಬ್ಬ ಪ್ರಧಾನಮಂತ್ರಿ ಇಷ್ಟು ಕೆಲಸ ಮಾಡಿದ್ರು ಅಂತ. ಗ್ರಾಮೀಣ ರಸ್ತೆಗಳು 65 ವರ್ಷ 14 ಪ್ರಧಾನಮಂತ್ರಿಗಳು 3,80,000 ಕಿಲೋಮೀಟರ್ಗಳು ಗ್ರಾಮೀಣ ರಸ್ತೆಗಳನ್ನ 14 ಪ್ರಧಾನಮಂತ್ರಿಗಳು ಮಾಡಿದ್ರೆ ನರೇಂದ್ರ ಮೋದಿ ಅವರು ಒಬ್ಬರೇ ಇವತ್ತು ಅದನ್ನ 7,55,000 ಕಿಲೋಮೀಟರ್ಗಳಿಗೆ ಏರಿಸಿದೆ. ಇದು ನರೇಂದ್ರ ಮೋದಿ ಸರ್ಕಾರದ ಸಾಧನೆ. ಇನ್ನು ರೂರಲ್ ಎಲೆಕ್ಟ್ರಿಫಿಕೇಶನ್, ಹಳ್ಳಿಗಳಲ್ಲಿ ವಿದ್ಯುತ್ ತೆಗೆದುಕೊಂಡು ಬರುವಂತದ್ದು, ಅದು ಕೂಡ ನರೇಂದ್ರ ಮೋದಿ ಸರ್ಕಾರದಲ್ಲಿ ಕಳೆದ 65 ವರ್ಷದಲ್ಲಿ ಎಷ್ಟಾಗಿತ್ತೋ ಅದರ 4 ಪಟ್ಟು ಜಾಸ್ತಿ ಕಳೆದ 10 ವರ್ಷದಲ್ಲಿ ಆಗಿದೆ. ರಾಷ್ಟ್ರೀಯ ಹೆದ್ದಾರಿಗಳು 14 ಪ್ರಧಾನಮಂತ್ರಿಗಳು ಸೇರಿ 14,000 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ಮಾಡಿದ್ರೆ 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು ರಾಷ್ಟ್ರೀಯ ಹೆದ್ದಾರಿಗಳನ್ನ 24 ಲಕ್ಷ ಕಿಲೋಮೀಟರ್ಗೆ ಏರಿಸಿದ್ದಾರೆ.